ಇನ್ನು ಧರ್ಮದ ಕಾಲಂನಲ್ಲಿ ಯಾವ ಜಾತಿಯ ವಿಚಾರವನ್ನ ಯಾವ ರೀತಿ ನಮೂದಿಸಬೇಕು, ಅದರಲ್ಲೂ ವೀರಶೈವ ಲಿಂಗಾಯತ ವಿಚಾರವನ್ನ ಯಾವ ರೀತಿ ನಮೂದಿಸಬೇಕು ಅನ್ನುವಂತಹ ಒಂದು ವಿವಾದ ಏನು ತಾರಕಕ್ಕೇರಿದೆ. ಅದಕ್ಕೆ ಕಿಡಿಕಾರಿರೋದು ಯಾರು ಅಂತಂದ್ರೆ ಯತ್ನಾಳ್, ಶಾಸಕ Basangouda Patil Yatnal. ಚುನಾವಣೆಗಾಗಿ ಸಿದ್ದರಾಮಯ್ಯನವರಿಂದ ಈ ಗೊಂದಲ ಸೃಷ್ಟಿಯಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಾರಿದ್ದಾರೆ. 2018ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಗೊಂದಲ ಸೃಷ್ಟಿಸಿದ್ರು ಅಂತ ಟ್ವೀಟ್ ಮೂಲಕ ಸಿಎಂ ವಿರುದ್ಧ ಯತ್ನಾಳ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವೀರಶೈವ ಲಿಂಗಾಯತ ಹಿಂದೂ ಸಂಸ್ಕೃತಿಯ ಭಾಗವಾಗಿದೆ. ಅಲ್ಲಿಯೂ ಶಿವನೇ ಇದ್ದಾನೆ, ಇಲ್ಲಿಯೂ ಕೂಡ ಶಿವನೇ ಇದ್ದಾನೆ. ಲಿಂಗಾಯತ ವೀರಶೈವ ಹಿಂದುತ್ವದ ಭಾಗವೇ, ಅದು ಬೇರೆ ಅಲ್ಲ, ಎಲ್ಲವೂ ಕೂಡ ಹಿಂದೂ ಸಂಸ್ಕೃತಿಯ ಭಾಗವಾಗಿದೆ ಅಂತ ಯತ್ನಾಳ್ ಹೇಳಿದ್ದಾರೆ. ಇನ್ನು ಜಾತಿ ಕಾಲಂನಲ್ಲಿ, ಧರ್ಮದ ಕಾಲಂನಲ್ಲಿ ಯಾವ ರೀತಿ ವೀರಶೈವ ಲಿಂಗಾಯತ ಧರ್ಮವನ್ನು ನಮೂದು ಮಾಡಬೇಕು ಅಂದರೆ ಹಿಂದೂ ಧರ್ಮ ಬೇರೆ, ವೀರಶೈವ ಲಿಂಗಾಯತ ಧರ್ಮ ಬೇರೆ ಅನ್ನುವಂತಹ ಒಂದು ಮೆನ್ಷನ್ ಮಾಡಬೇಕು ಅನ್ನೋ ವಿಚಾರಕ್ಕೆ ಏನು ವಿವಾದದ ಕಿಡಿ ಹೊತ್ತಿದೆ. ಅದಕ್ಕೆ ಈಗ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಮೊದಲಿಂದಲೂ ಕೂಡ ಯತ್ನಾಳ್ ಅವರ ಒಂದು ಭಾವನೆ ಇದೆಯಲ್ಲ, ಅದು ತುಂಬ ಕ್ಲಾರಿಟಿ ಇದೆ ಅವರಿಗೆ. ಅವರು ಮೊದಲಿಂದಲೂ ಕೂಡ ಹೇಳ್ತಾ ಇದ್ದಾರೆ, ನೀವು ಅನಗತ್ಯವಾಗಿ ಜಾತಿ ವಿಚಾರಕ್ಕೆ ನೀವು ತಲೆ ಹಾಕಬೇಡಿ ಅಂತ. ಲಿಂಗಾಯತರು ಹಿಂದೂಗಳಲ್ಲ ಅನ್ನುವಂಥ ಕೆಲವರ ಹೇಳಿಕೆ ರಾಜಕೀಯ ಪ್ರೇರಿತ ಇದು. ಪ್ರತ್ಯೇಕ ಧರ್ಮದ ರೂವಾರಿಯಾಗಿದ್ದಂಥ ಸಿದ್ದರಾಮಯ್ಯನವರು ಅದರ ಯೋಜನೆಯ ಮುಂದುವರೆದ ಭಾಗ ಇದು ಅಂತ ಕೂಡ ಅವರು ಟೀಕಿಸಿದ್ದಾರೆ. ಅವರ ಟ್ವೀಟನ್ನು ಕೂಡ ನಾವು ತೋರಿಸ್ತಾ ಇದ್ದೀವಿ. ಹಿಂದುತ್ವ ಈ ನೆಲದ ಆತ್ಮ, ಬಸವಣ್ಣವರು ಆರಾಧಿಸಿದಂಥ ಲಿಂಗವೂ ಕೂಡ ಈಶ್ವರನ ಅಂಶವೇ. ಹಿಂದುತ್ವ ಅನ್ನುವಂಥದ್ದು ಅದು ಕೇವಲ ಧರ್ಮ ಅಲ್ಲ, ಅದು ಬದುಕುವ ದಾರಿ. ಅದು ಜಗತ್ತಿನ ಯಾವುದಾದ್ರೂ ಧರ್ಮ ಇನ್ನೊಬ್ಬರ ಮೇಲೆ ದಾಳಿ ಮಾಡದೆ ಎಲ್ಲರನ್ನೂ ಕೂಡ ಗೌರವಿಸಿರುವಂಥದ್ದು ಹಿಂದುತ್ವ ಮಾತ್ರ. ಲಿಂಗಾಯತ ವೀರಶೈವ ಹಿಂದುತ್ವದ ಭಾಗವೇ ಹೊರತು ಅದು ಬೇರೆ ಅಲ್ಲ. ಸಿದ್ದರಾಮಯ್ಯರಿಂದ ಅನಗತ್ಯವಾಗಿ ಗೊಂದಲ ಸೃಷ್ಟಿಯಾಗ್ತಾ ಇದೆ. 2018ರ ವಿಧಾನಸಭೆ ಚುನಾವಣೆಗಾಗಿ ಸಿದ್ದರಾಮಯ್ಯನವರು ಈ ಗೊಂದಲವನ್ನು ಸೃಷ್ಟಿ ಮಾಡಿದರು. ಈಗ ಲೋಕಸಭಾ ಚುನಾವಣೆಗೆ ಬೇರೆ ಯಾವುದೇ ಚರ್ಚಾ ವಿಷಯ ಇಲ್ಲದೇ ಇರೋ ಕಾರಣಕ್ಕೆ ಈ ಪ್ರತ್ಯೇಕ ಧರ್ಮದ ಚರ್ಚೆಯನ್ನು ಆರಂಭ ಮಾಡಿದ್ದಾರೆ. ಹಿಂದೆ ಯಾವ ಪರಿ ಅವರು ಕೈ ಸುಟ್ಕೊಂಡಿದ್ದಾರೆ ಅಂತ ಗೊತ್ತಿದೆ, ಈಗ ಮತ್ತೆ ಅದನ್ನೇ ಅನುಭವಿಸ್ತಾರೆ ಅಂತ ಮೊನ್ಮೊನ್ನೆ ಕೂಡ ಅವರು ಹೇಳಿದರು. ಪಂಚಪೀಠಗಳು, ಬಸವಣ್ಣವರ ಅನುಯಾಯಿಗಳು ಹಾಗೂ ಶರಣರ ತತ್ವಗಳು ಎಲ್ಲವೂ ಹಿಂದೂ ಸಂಸ್ಕೃತಿಯ ಭಾಗ. ಅಲ್ಲಿಯೂ ಶಿವ, ಇಲ್ಲಿಯೂ ಶಿವ, ವೀರಶೈವ ಲಿಂಗಾಯತ ಹಿಂದೂ ಸಂಸ್ಕೃತಿಯ ಭಾಗ, ಹರ ಹರ ಮಹಾದೇವ್ ಅಂತ ಹೇಳಿ ಅವರು ಟ್ವೀಟ್ ಮಾಡಿರುವಂಥದ್ದು.